ನಾವು ಇಂದು ಹೆನ್ರಿ ಫಯೋಲ್ ಮತ್ತು ಹೆನ್ರಿ ಫಯೋಲ್ ಅವರ ಕಾರ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಹೆನ್ರಿ ಫಯೋಲ್ ಅವರ ಪರಿಚಯ. ಫ್ರೆಂಚ್ ಕೈಗಾರಿಕೋದ್ಯಮಿ ಹೆನ್ರಿ ಫಯೋಲ್ ಅವರು 20ನೇ ಶತಮಾನದ ಆರಂಭದಲ್ಲಿ ಐದು ನಿರ್ವಹಣಾ ಕಾರ್ಯಗಳನ್ನು ರೂಪಿಸಿದರು. ಹೆನ್ರಿ ಫಯೋಲ್ ಅವರು ಒಬ್ಬ ಫ್ರೆಂಚ್ ಇಂಜಿನಿಯರ್ ಮತ್ತು 20ನೇ ಶತಮಾನದ ಆರಂಭದಿಂದಲೂ ಪ್ರಮುಖ ಸಿದ್ಧಾಂತಿಗಳು ಹಾಗೂ ನಿರ್ವಹಣಾ ಸಾಧಕರಲ್ಲಿ ಒಬ್ಬರು. ಅವರು ಆಡಳಿತಾತ್ಮಕ ನಿರ್ವಹಣಾ ಶಾಲೆ ಎಂದು ಕರೆಯಲ್ಪಡುವ ಸೃಷ್ಟಿಕರ್ತರು. ಇತ್ತೀಚಿನ ದಿನಗಳಲ್ಲಿ ಶ್ರೇಷ್ಠವಾಗಿರುವ ಹಲವಾರು ಪ್ರಮುಖ ನಿರ್ವಹಣಾ ಪರಿಕಲ್ಪನೆಗಳ ಲೇಖಕರು. 1916ರಲ್ಲಿ ಫಯೋಲ್ ತಮ್ಮ ಶ್ರೇಷ್ಠ ಕೈಗಾರಿಕೆ ಮತ್ತು ಸಾಮಾನ್ಯ ಆಡಳಿತ ಪುಸ್ತಕವನ್ನು ಪ್ರಕಟಿಸಿದರು. ಅದರಲ್ಲಿ ಪ್ರತಿಯೊಬ್ಬ ವ್ಯವಸ್ಥಾಪಕರು ನಿರ್ವಹಿಸಬೇಕಾದ ಐದು ನಿರ್ವಹಣಾ ಕಾರ್ಯಗಳನ್ನು ಅವರು ಬಹಿರಂಗಪಡಿಸಿರುತ್ತಾರೆ. ಒಬ್ಬ ವ್ಯವಸ್ಥಾಪಕನು ಈ ಕಾರ್ಯಗಳನ್ನು ಉತ್ತಮವಾಗಿ ನಿರ್ವಹಿಸಿದರೆ ಅವನು ತನ್ನ ಕೆಲಸದಲ್ಲಿ ಸಾಧ್ಯವಾದಷ್ಟು ಯಶಸ್ವಿಯಾಗುತ್ತಾನೆ. ಇತರ ವಿಷಯಗಳು ಸಮಾನವಾಗಿರುತ್ತದೆ. ಸಾಮಾನ್ಯವಾಗಿ ನಿರ್ವಹಣೆ ಎಂಬ ಪದವನ್ನು ಒಂದು ಸಂಸ್ಥೆಯ ಚಟುವಟಿಕೆಗಳನ್ನು ನಿರ್ವಹಿಸುವ ಒಂದು ಪ್ರಕ್ರಿಯೆ ಎಂಬ ಅರ್ಥದಲ್ಲಿ ಬಳಸಲಾಗುತ್ತದೆ. ಹೆನ್ರಿ ಫಯೋಲ್ ಅವರು ನಿರ್ವಹಣೆಯನ್ನು ಈ ರೀತಿಯಾಗಿ ಅರ್ಥೈಸಿದ್ದಾರೆ. ನಿರ್ವಹಣೆ ಎಂದರೆ ಸಂಸ್ಥೆಯ ಪೂರ್ವ ನಿರ್ಧಾರಿತ ಗುರಿಗಳ ಈಡೇರಿಕೆಗಾಗಿ ಜನರ ಪ್ರಯತ್ನಗಳನ್ನು ಸಮನ್ವಯಗೊಳಿಸುವ ಮತ್ತು ಸಂಯೋಜಿಸುವ ರೀತಿಯಲ್ಲಿ ನಿರ್ದೇಶಿಸುವುದರ ಮೂಲಕ ಬೇರೆಯವರಿಂದ ಕೆಲಸ ಮಾಡಿಸುವ ಪ್ರಕ್ರಿಯೆಯಾಗಿರುತ್ತದೆ. ನಿರ್ವಹಣೆ ಎಂದರೆ ಯೋಜನೆ, ಸಂಘಟನೆ, ಸಿಬ್ಬಂದಿ ಪೂರೈಕೆ, ನಿರ್ದೇಶನ, ಸಂಯೋಜನೆ ಮತ್ತು ನಿಯಂತ್ರಣದಂತಹ ಪ್ರಮುಖ ಕಾರ್ಯಗಳ ಒಟ್ಟು ಮೊತ್ತವಾಗಿರುತ್ತದೆ.
ಹೆನ್ರಿ ಫಯೋಲ್ ಅವರ ವ್ಯವಹಾರ ನಿರ್ವಹಣೆಯ ಕಾರ್ಯಗಳು. ಹೆನ್ರಿ ಫಯೋಲ್ ಅವರ ವ್ಯವಹಾರ ನಿರ್ವಹಣೆಯ ಐದು ಕಾರ್ಯಗಳು: ಯೋಜನೆ, ಸಂಘಟಿಸುವುದು, ಆಜ್ಞೆ ನೀಡುವುದು, ಸಮನ್ವಯಗೊಳಿಸುವುದು ಮತ್ತು ನಿಯಂತ್ರಿಸುವುದು. ಈ ಕಾರ್ಯಗಳು ವ್ಯವಸ್ಥಾಪಕರು ತಮ್ಮ ತಂಡಗಳು ಮತ್ತು ಸಂಪನ್ಮೂಲಗಳನ್ನು ಪರಿಣಾಮಕಾರಿಯಾಗಿ ಮೇಲ್ವಿಚಾರಣೆ ಮಾಡಲು ಮತ್ತು ನಿರ್ದೇಶಿಸಲು ಸಮಗ್ರ ಚೌಕಟ್ಟನ್ನು ಒದಗಿಸುತ್ತದೆ. ಇನ್ನು ಹೆನ್ರಿ ಫಯೋಲ್ ಅವರ ವ್ಯವಹಾರ ನಿರ್ವಹಣೆಯ ಐದು ಕಾರ್ಯಗಳನ್ನು ವಿವರಣೆಯೊಂದಿಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಯೋಜನೆ. ಯೋಜನೆಯು ನಿರ್ವಹಣೆಯ ಮೊದಲ ಕಾರ್ಯವಾಗಿದೆ. ಯೋಜನೆಯು ಸಂಸ್ಥೆಯ ಭವಿಷ್ಯವನ್ನು ಊಹಿಸಲು ಮತ್ತು ಈ ಹೊಸ ಸ್ಥಿತಿಗೆ ಪರಿವರ್ತನೆಗೊಳ್ಳಲು ಅಗತ್ಯವಿರುವ ಕ್ರಮಗಳನ್ನು ನಿರ್ಧರಿಸಲು ಪ್ರಯತ್ನಿಸುತ್ತದೆ. ಯೋಜನಾ ಪ್ರಕ್ರಿಯೆಯ ಹೃದಯ ಭಾಗದಲ್ಲಿ ಔಪಚಾರಿಕ ಕ್ರಿಯಾ ಯೋಜನೆಯ ಅಭಿವೃದ್ಧಿ ಇದೆ. ಈ ಯೋಜನೆಯು ಸಂಸ್ಥೆಗೆ ಲಭ್ಯವಿರುವ ಸಂಪನ್ಮೂಲಗಳು ಮತ್ತು ಭವಿಷ್ಯದಲ್ಲಿ ಸಂಭವಿಸಬಹುದಾದ ಸಂಭಾವ್ಯ ಪ್ರವೃತ್ತಿಯನ್ನು ಆಧರಿಸಬೇಕು. ಯೋಜನೆಯು ನಿರ್ವಹಣೆಗೆ ಅತ್ಯಂತ ಕಷ್ಟಕರ ಮತ್ತು ಪ್ರಮುಖ ಕಾರ್ಯಗಳಲ್ಲಿ ಒಂದಾಗಿದೆ ಎಂದು ಫಯೋಲ್ ನಂಬುತ್ತಾರೆ. ಇದರಲ್ಲಿ ಇಡೀ ಸಂಸ್ಥೆಯು ಸಕ್ರಿಯವಾಗಿ ಭಾಗವಹಿಸಬೇಕು. ಆದರ್ಶ ಯೋಜನೆಯು ಇವುಗಳನ್ನು ಸಂಯೋಜಿಸಬೇಕು: ಉದ್ದೇಶಪೂರ್ವಕತೆ, ನಿರಂತರತೆ, ನಿಖರತೆ ಮತ್ತು ನಮ್ಯತೆ.
ಮೊದಲನೆಯದಾಗಿ ಉದ್ದೇಶಪೂರ್ವಕತೆ, ಅಂದರೆ ಸಂಸ್ಥೆಯಲ್ಲಿರುವ ಸಣ್ಣ ರಚನೆಗಳು ಮತ್ತು ಘಟಕಗಳ ಪ್ರತ್ಯೇಕ ಯೋಜನೆಗಳಿಂದ ಬೆಂಬಲಿತವಾದ ಸೌಮ್ಯ ಯೋಜನೆ. ಎರಡನೆಯದಾಗಿ ನಿರಂತರತೆ, ಅಂದರೆ ಯೋಜಿತ ಕ್ರಮಗಳನ್ನು ನಿರಂತರ ಅಭಿವೃದ್ಧಿ ಪ್ರಕ್ರಿಯೆಯ ಅಂಶಗಳಾಗಿ ಪರಿಗಣಿಸಬೇಕು. ಮೂರನೆಯದಾಗಿ ನಮ್ಯತೆ, ಅಂದರೆ ಅನಿರೀಕ್ಷಿತ ಸಂದರ್ಭಗಳ ಸಾಧ್ಯತೆಯನ್ನು ಗಣನೆಗೆ ತೆಗೆದುಕೊಳ್ಳುವ ಯೋಜನೆ. ಕೊನೆಯದಾಗಿ ನಿಖರತೆ, ಅಂದರೆ ಯೋಜನೆಯು ಸಾಧ್ಯವಾದಷ್ಟು ನಿಖರವಾಗಿರಬೇಕು. ಹೆನ್ರಿ ಫಯೋಲ್ ಅವರ ವ್ಯವಹಾರ ನಿರ್ವಹಣೆಯ ಎರಡನೇ ಕಾರ್ಯ ಸಂಘಟಿಸುವುದು. ಸಂಘಟನೆಯು ನಿರ್ವಹಣೆಯ ಎರಡನೇ ಕಾರ್ಯವಾಗಿದೆ. ಸಂಘಟಿಸುವುದು ಎಂದರೆ ಕಂಪನಿಯು ತನ್ನ ಕಾರ್ಯಾಚರಣೆಗೆ ಅಗತ್ಯವಿರುವ ಎಲ್ಲವನ್ನು, ಅಂದರೆ ಕಚ್ಚಾ ವಸ್ತುಗಳು, ಉಪಕರಣಗಳು, ಬಂಡವಾಳ ಮತ್ತು ಸಿಬ್ಬಂದಿಗಳನ್ನು ಪಡೆಯುವ ಚಟುವಟಿಕೆಯಾಗಿದೆ. ಫಯೋಲ್ ಅವರು ಸಾಂಸ್ಥಿಕ ರಚನೆ ಎಂದು ಕರೆಯಲ್ಪಡುವ ಬಗ್ಗೆ ಗಂಭೀರ ಗಮನ ಹರಿಸುತ್ತಾರೆ ಮತ್ತು ಸಂಸ್ಥೆಯ ರೂಪವು ಮುಖ್ಯವಾಗಿ ಸಿಬ್ಬಂದಿಗಳ ಸಂಖ್ಯೆಯನ್ನು ಅವಲಂಬಿಸಿರುತ್ತದೆ ಎಂದು ಊಹಿಸುತ್ತಾರೆ. ಜನರ ಸಂಖ್ಯೆ ಹೆಚ್ಚಾದಂತೆ ಸಂಸ್ಥೆಯಲ್ಲಿ ನಿರ್ವಹಿಸಲ್ಪಡುವ ವಿವಿಧ ಕಾರ್ಯಗಳು ಕ್ರಮವಾಗಿ ಹೆಚ್ಚಾಗುತ್ತದೆ. ಜನರ ಕೆಲಸದ ಮೇಲೆ ನಿಯಂತ್ರಣದ ಅಗತ್ಯವು ಹೆಚ್ಚಾಗುತ್ತದೆ. ಇದೆಲ್ಲವೂ ಸಾಂಸ್ಥಿಕ ಪಿರಮಿಡ್ ಅಥವಾ ಶ್ರೇಣಿ ವ್ಯವಸ್ಥೆಯ ಪ್ರಸಿದ್ಧ ಮಾದರಿಯಾಗಿ ಕಾಣುತ್ತದೆ.
ಹೆನ್ರಿ ಫಯೋಲ್ ಅವರ ವ್ಯವಹಾರ ನಿರ್ವಹಣೆಯ ಮೂರನೇ ಕಾರ್ಯ ಆಜ್ಞೆ ನೀಡುವುದು. ಆಜ್ಞೆ ನೀಡುವುದು ನಿರ್ವಹಣೆಯ ಮೂರನೇ ಕಾರ್ಯವಾಗಿದೆ. ಇಡೀ ಸಂಸ್ಥೆಯ ಹಿತದೃಷ್ಟಿಯಿಂದ ಕಾರ್ಮಿಕರ ಪ್ರಯತ್ನಗಳ ಅತ್ಯುತ್ತಮ ಪರಿಣಾಮವನ್ನು ಸಾಧಿಸುವುದು ಈ ಆದೇಶದ ಗುರಿಯಾಗಿದೆ. ನಿರ್ವಹಣೆಯ ಯಶಸ್ಸು ವೈಯಕ್ತಿಕ ಗುಣಗಳು ಮತ್ತು ನಿರ್ವಹಣೆಯ ಸಾಮಾನ್ಯ ತತ್ವಗಳ ಜ್ಞಾನದ ಸಂಯೋಜನೆಯನ್ನು ಅವಲಂಬಿಸಿರುತ್ತದೆ. ಫಯೋಲ್ ಪ್ರಕಾರ ವ್ಯವಸ್ಥಾಪಕರು ಈ ಕೆಳಗಿನ ನಿಯಮಗಳನ್ನು ನೆನಪಿಟ್ಟುಕೊಳ್ಳಬೇಕು ಮತ್ತು ಅನುಸರಿಸಬೇಕು. ನಿಮ್ಮ ಅಧೀನ ಅಧಿಕಾರಿಗಳನ್ನು ಚೆನ್ನಾಗಿ ತಿಳಿದುಕೊಳ್ಳಲು ಪ್ರಯತ್ನಿಸಿ. ಅಸಮರ್ಥತೆಯ ವಿರುದ್ಧ ಹೋರಾಡುತ್ತದೆ. ಕಂಪನಿ ಮತ್ತು ಉದ್ಯೋಗಿಗಳ ನಡುವೆ ಮುಕ್ತಾಯಗೊಂಡ ಒಪ್ಪಂದಗಳ ಎಲ್ಲಾ ವಿವರಗಳ ಬಗ್ಗೆ ತಿಳಿದಿರಲಿ. ಒಳ್ಳೆಯ ವೈಯಕ್ತಿಕ ಉದಾಹರಣೆ ನೀಡಿ. ಸಂಸ್ಥೆಯಲ್ಲಿ ಆವರ್ತಕ ತಪಾಸಣೆಗಳನ್ನು ನಡೆಸುವುದು. ಕ್ರಮಕ್ಕಾಗಿ ನಿರ್ದೇಶನಗಳನ್ನು ನೀಡಲು ಮತ್ತು ಕಂಪನಿಯ ಪ್ರಮುಖ ಆದ್ಯತೆಗಳನ್ನು ಒತ್ತಿಹೇಳಲು ಪ್ರಮುಖ ಸಹವರ್ತಿಗಳೊಂದಿಗೆ ಸಭೆಗಳನ್ನು ನಡೆಸಿ. ತುಂಬಾ ಸಣ್ಣ ವಿವರಗಳಿಗೆ ಹೋಗಬೇಡಿ. ಸಿಬ್ಬಂದಿಗಳ ಏಕತೆ, ಶಕ್ತಿ, ಉಪಕ್ರಮ ಮತ್ತು ಉದ್ಯೋಗಿಗಳ ನಿಷ್ಠೆಯನ್ನು ಉತ್ತೇಜಿಸುವ ಅಂತಹ ಕೆಲಸದ ವಾತಾವರಣವನ್ನು ತಂಡದಲ್ಲಿ ಸೃಷ್ಟಿಸಲು ಶ್ರಮಿಸಿ. ಹೆನ್ರಿ ಫಯೋಲ್ ಅವರ ವ್ಯವಹಾರ ನಿರ್ವಹಣೆಯ ನಾಲ್ಕನೇ ಕಾರ್ಯ ಸಮನ್ವಯ. ಸಮನ್ವಯವು ನಿರ್ವಹಣೆಯ ನಾಲ್ಕನೇ ಕಾರ್ಯವಾಗಿದೆ. ಸಮನ್ವಯವು ಸಂಸ್ಥೆಯ ವಿವಿಧ ಚಟುವಟಿಕೆಗಳ ನಡುವೆ ಅತ್ಯುತ್ತಮ ಸಾಮರಸ್ಯವನ್ನು ಖಚಿತಪಡಿಸಿಕೊಳ್ಳುವ ಗುರಿಯನ್ನು ಹೊಂದಿದೆ. ಉತ್ತಮ ಸಮನ್ವಯವು ಕೆಲಸವನ್ನು ಸುಗಮಗೊಳಿಸುತ್ತದೆ ಮತ್ತು ಸಂಸ್ಥೆಯ ಕಾರ್ಯನಿರ್ವಹಣೆಯನ್ನು ಹೆಚ್ಚು ಯಶಸ್ವಿಗೊಳಿಸುತ್ತದೆ. ಈ ಕಾರ್ಯವನ್ನು ಕೆಲಸದ ವಿವಿಧ ಅಂಶಗಳನ್ನು ಸಮತೋಲನಗೊಳಿಸಲು ವಿನ್ಯಾಸಗೊಳಿಸಲಾಗಿದೆ. ಉದಾಹರಣೆಗೆ, ಲಭ್ಯವಿರುವ ಆರ್ಥಿಕ ಸಂಪನ್ಮೂಲಗಳು, ಉತ್ಪಾದನಾ ಅಗತ್ಯಗಳು, ಷೇರುಗಳು ಮತ್ತು ಮಾರುಕಟ್ಟೆ ಬೇಡಿಕೆಯ ವಿಷಯದಲ್ಲಿ ಅನುಪಾತದ ವೆಚ್ಚವನ್ನು ಗಮನಿಸುವುದು.
ಸಭೆಯ ಕಂಪನಿಯ ಕೆಲಸದ ಬಗ್ಗೆ ನಿರ್ವಹಣೆಗೆ ತಿಳಿಸಬೇಕು. ವಿವಿಧ ಇಲಾಖೆಗಳ ನಡುವಿನ ಸಹಕಾರದ ಸಮಸ್ಯೆಗಳನ್ನು ಚರ್ಚಿಸಬೇಕು ಮತ್ತು ಸಾಮಾನ್ಯ ಆಸಕ್ತಿ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಅಂತಹ ಸಭೆಯಲ್ಲಿ ಭಾಗವಹಿಸುವವರು ಯೋಜನೆ ಬಗ್ಗೆ ಕಾಳಜಿ ವಹಿಸಬಾರದು, ಆದರೆ ಅಸ್ತಿತ್ವದಲ್ಲಿರುವ ಯೋಜನೆಗಳ ಅನುಷ್ಠಾನದ ಬಗ್ಗೆ ಪ್ರಶ್ನೆಗಳನ್ನು ಹೊಂದಿರಬೇಕು. ಸಭೆಯಲ್ಲಿ ಚಟುವಟಿಕೆಗಳ ಸಮನ್ವಯತೆ ಮತ್ತು ಪ್ರಸ್ತುತ ಆದ್ಯತೆಗಳನ್ನು ನಿಗದಿಪಡಿಸುವುದಕ್ಕೆ ಸಂಬಂಧಿಸಿದಂತೆ ಚರ್ಚೆಯು ಅಲ್ಪಾವಧಿಗೆ ಮಾತ್ರ ನಡೆಯಬಹುದು, ಸಾಮಾನ್ಯವಾಗಿ ಒಂದು ವಾರವನ್ನು ಮೀರಬಾರದು.
ಹೆನ್ರಿ ಫಯೋಲ್ ಅವರ ವ್ಯವಹಾರ ನಿರ್ವಹಣೆಯ ಐದನೆಯ ಕಾರ್ಯ ನಿಯಂತ್ರಿಸುವುದು. ನಿಯಂತ್ರಣವು ನಿರ್ವಹಣೆಯ ಐದನೆಯ ಕಾರ್ಯವಾಗಿದೆ. ಪೂರ್ವನಿರ್ಧಾರಿತ ಯೋಜನೆಗಳು, ತತ್ವಗಳು ಮತ್ತು ಕೆಲಸದ ಮಾನದಂಡಗಳೊಂದಿಗೆ ಸಂಸ್ಥೆಯಲ್ಲಿ ನಡೆಯುವ ಪ್ರತಿಯೊಂದರ ಅನುಸರಣೆಯನ್ನು ಖಚಿತಪಡಿಸಿಕೊಳ್ಳಲು ನಿಯಂತ್ರಣವನ್ನು ವಿನ್ಯಾಸಗೊಳಿಸಲಾಗುತ್ತದೆ. ಅಂತಹ ಸಂದರ್ಭದಲ್ಲಿ ನಿಯಂತ್ರಣವು ಕೆಲಸದಲ್ಲಿನ ದೋಷಗಳು ಮತ್ತು ದೌರ್ಬಲ್ಯಗಳನ್ನು ಪತ್ತೆಹಚ್ಚುವ ಗುರಿಯನ್ನು ಹೊಂದಿದೆ. ಫಯೋಲ್ರವರು ಹೇಳುವಂತೆ ನಿಯಂತ್ರಣವು ನಿರ್ವಹಣೆಯ ಏಕೈಕ ಜವಾಬ್ದಾರಿಯಾಗಿರಬಾರದು ಎಂದು ಫಯೋಲ್ ಅವರು ನಂಬುತ್ತಾರೆ. ಉದ್ಯೋಗಿಗಳೊಂದಿಗೆ ಅಧಿಕಾರದ ಶ್ರೇಣೀಕೃತ ಸಂಬಂಧದಲ್ಲಿರದ ಗುಣಮಟ್ಟದ ವ್ಯವಸ್ಥಾಪಕರು ಇದನ್ನು ನಿಭಾಯಿಸಬೇಕು. ಈ ರೀತಿಯ ನಿಯಂತ್ರಣವು ನಿರ್ವಹಣೆಗೆ ಒಂದು ಅಮೂಲ್ಯವಾದ ಸೇರ್ಪಡೆಯಾಗಿದೆ. ಇದು ಸಾಮಾನ್ಯ ನಿಯಂತ್ರಣದಲ್ಲಿ ಪ್ರವೇಶಿಸಲಾಗದ ಮಾಹಿತಿಯನ್ನು ಪಡೆಯಲು ಅನುವು ಮಾಡಿಕೊಡುತ್ತದೆ. ಕೊನೆಯದಾಗಿ ಹೆನ್ರಿ ಫಯೋಲ್ರವರ ತೀರ್ಮಾನ. ಫಯೋಲ್ ನಿರ್ವಹಣೆಯ ಐದು ಕಾರ್ಯಗಳು ಯೋಜನೆ, ಸಂಘಟಿಸುವುದು, ಆಜ್ಞೆ ನೀಡುವುದು, ಸಮನ್ವಯಗೊಳಿಸುವುದು ಮತ್ತು ನಿಯಂತ್ರಿಸುವುದು. ಇದು ಈ ವೈಶಿಷ್ಟ್ಯಗಳು ಮನಸ್ಸಿಗೆ ಹತ್ತಿರವಾಗಿ ಧ್ವನಿಸುತ್ತದೆ, ಪ್ರಾಥಮಿಕವೂ ಸಹ. ಆದರೆ ಆ ಕಾಲಕ್ಕೆ ಫಯೋಲ್ ಅವರ ಆಲೋಚನೆಗಳು ಅತ್ಯಂತ ನವೀನ ಮತ್ತು ಪ್ರವರ್ಧಕವಾಗಿದ್ದವು. ಆದ್ದರಿಂದ ಈ ಸಮಯದಲ್ಲಿ ನಿರ್ವಹಣೆಯ ಸಿದ್ಧಾಂತ ಮತ್ತು ಆಚರಣೆಯಲ್ಲಿ ಯಾವುದೇ ಸಾದೃಶ್ಯವಿಲ್ಲದೆ ವಿಚಾರಗಳ ಮೂಲ ಎಂದು ಹೆನ್ರಿ ಫಯೋಲ್ರವರನ್ನು ಪರಿಗಣಿಸಲಾಗಿದೆ.
ಪ್ರಸ್ತುತಿ KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ ಬಿಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿಗಳಾದ ಕೃತಿಕಾ ಕೆ ಕೊಡಾರ್ಕರ್, ಹರ್ಷಿತಾ ಎಂ ನಾಯ್ಕ್, ಸಂಗೀತಾ ದೊಡ್ಡಮನಿ, ರಕ್ಷಿತಾ you Naik. ವೀಕ್ಷಣೆಗಾಗಿ ಧನ್ಯವಾದಗಳು.